ಕಾಪುವಿನಲ್ಲಿ ಗ್ರೆನೈಟ್ಸ್ ಅಂಡ್ ಟೈಲ್ಸ್ನ ಹೋಲ್ಸೇಲ್ ಡೀಲರ್ಸ್ನ ಮಾಯಾ ಗ್ರೆನೈಟ್ಸ್ ಅಂಡ್ ಟೈಲ್ಸ್ ಎನ್ನುವಂತಹ ಅತಿ ದೊಡ್ಡ ಮಳಿಗೆ ಕಾರ್ಯಾಚರಿಸುತ್ತಿದೆ. ಇಲ್ಲಿ ನಿಮ್ಮ ಮನೆಗೆ ಬೇಕಾಗಿರುವಂತಹ ಎಲ್ಲಾ ರೀತಿಯ ಗ್ರೆನೈಟ್ಸ್ ಅಂಡ್ ಟೈಲ್ಸ್ ಹೋಲ್ಸೇಲ್ ದರದಲ್ಲಿ ಲಭ್ಯವಿದೆ. ನಿಮ್ಮ ಮನೆಯ ಹಾಗೇನೆ ಕಮರ್ಷಿಯಲ್ ಕಟ್ಟಡಗಳನ್ನ ಇನ್ನೂ ಕೂಡ ಲಕ್ಸುರಿಯಾಗಿ ಕಾಣಿಸಲು ವಿನೂತನ ಶೈಲಿಯ ಸ್ಟೈಲಿಶ್ ಆಗಿರುವಂತಹ ಗ್ರೆನೈಟ್ ಅಂಡ್ ಟೈಲ್ಸ್ಗಳು ಈ ಮಾನ್ಸೂನ್ ಆಫರ್ಗಳೊಂದಿಗೆ ನಿಮಗಾಗಿ ಕಾಯ್ತಾ ಇದೆ. ಜೊತೆಗೆ ವಿವಿಧ ರೀತಿಯ ಕ್ವಾಲಿಟಿ ಭರಿತವಾಗಿರುವಂತಹ ಗ್ರೆನೈಟ್ ಟೈಲ್ಸ್ನ ನಿಮ್ಮ ಬೆಸ್ಟ್ ಪ್ರೈಸ್ಗೆ ಕೂಡ ದೊರೀತಾ ಇದೆ. ಹಾಗಿದ್ರೆ ಇನ್ನು ಅಂದಚಂದದ ಮನೆ ಕಟ್ಟಿದ್ರೆ ಖಂಡಿತವಾಗಿಯೂ ಅದಕ್ಕೆ ಬೇಕಾಗಿರುವಂತಹ ಟೈಲ್ಸ್ ಗ್ರೆನೈಟ್ಸ್ನ ನೀವು N H sixty six old K E B building near Maya electrical and hardware main road ಕಾಪುವಿನಲ್ಲಿ purchase ಮಾಡಬಹುದು. ನಿಮ್ಮ ಮನಸ್ಸಿಗೆ ಮುದ ನೀಡುವ ಮನೆಗೆ ಒಪ್ಪುವ ರೀತಿಯಲ್ಲಿ ಖರೀದಿಸಲು ಇಂದೇ ಭೇಟಿ ಕೊಡಿ. ಮನೆಯೇನೋ ಕಟ್ಟಿಬಿಟ್ಟಿದ್ದೇವೆ, ಮನೆಗೆ ಅದ್ಭುತವಾಗಿರುವಂತಹ ಗ್ರೆನೈಟ್ಸ್ ಅಂಡ್ ಟೈಲ್ಸ್ಗಳು ಬೇಕು, ಹಾಗೆಯೇ ಅದು ಕ್ವಾಲಿಟಿಯಾಗಿ ಉತ್ತಮವಾಗಿ ಸ್ಟೈಲಿಶ್ ಆಗಿ ಬ್ಯೂಟಿಫುಲ್ ಆಗಿರಬೇಕು ಅನ್ನುವಂತಹ ಕನಸು ಎಲ್ರಿಗೂ ಇರುತ್ತೆ. ಹಾಗಿದ್ರೆ ಖಂಡಿತ ತಡ ಮಾಡಬೇಡಿ. ಇನ್ನು ಮುಂದೆ ಕಾಪುವಿನಲ್ಲಿರುವಂತಹ ಮಾಯಾ ಗ್ರೆನೈಟ್ಸ್ ಅಂಡ್ ಟೈಲ್ಸ್ನಲ್ಲಿ ನಿಮಗಾಗಿ ಮಾನ್ಸೂನ್ ಆಫರ್ ಜೊತೆ ನಿಮ್ಮ ಇಷ್ಟದ, ನಿಮ್ಮ ಮನಸ್ಸಿಗೆ ಒಪ್ಪುವಂತಹ, ನಿಮ್ಮ ಮನಸ್ಸಿಗೆ ಮುದ ನೀಡುವಂತಹ ಅದ್ಭುತವಾಗಿರುವಂತಹ ಗುಣಮಟ್ಟ ಭರಿತವಾಗಿರುವಂತಹ ಗ್ರೆನೈಟ್ಸ್ ಅಂಡ್ ಟೈಲ್ಸ್ ನಿಮಗಾಗಿ ಕಾಯ್ತಾ ಇದೆ.